ಮತ್ತು ಗುರುಗಳೇ, ನಮ್ಮಲ್ಲಿ ಬಂದು ಕುಂಡಲಿನಿ ಜಾಗೃತಿ ಮಾಡ್ಕೊಳ್ಳೋದು, ಚಕ್ರಗಳನ್ನ ಆಕ್ಟಿವ್ ಮಾಡ್ಕೊಳ್ಳೋದು, ಇದೊಂದು ಯೋಗಾಸನ, ಧ್ಯಾನ, ಈ ಥರದ್ದೊಂದಷ್ಟು ಇತ್ತೀಚಿನ ದಿನಗಳಲ್ಲಿ ತುಂಬಾ ನಮ್ಮಲ್ಲಿ ಪ್ರಚಾರ ಐತೆ, ಇದನ್ನು ಮಾಡ್ತಾ ಇದ್ದಾರೆ. ಮತ್ತು ಒಳಗಡೆ ಚಕ್ರಗಳಿರೋದು ಸತ್ಯ ಅನ್ನೋ ಥರ ಎಲ್ಲ ಇದೆ. ಇದು ನಮ್ಮ ಧರ್ಮದಲ್ಲಿ ಇದನ್ನು ನಾವು ನಾವು ಹೆಚ್ಚಾಗಿ ನಂಬ್ತಿದ್ದೀವಿ, ಅದನ್ನು ಮಾಡ್ತಾಯಿದ್ದೀವಿ. ಇದು ಬೇರೆ ಧರ್ಮದಲ್ಲಿ ಈಗ ಮುಸ್ಲಿಮ್ಸಲ್ಲಿ ಕೂಡ ಇವುಗಳನ್ನ ಒಪ್ತಾರ, ಇವುಗಳನ್ನ ಮಾಡ್ತಾರ, ಚಕ್ರಗಳನ್ನ ಆಕ್ಟಿವ್ ಮಾಡ್ಕೊಳ್ಳೋ ಕೆಲವೊಂದು ಏನಾದರೂ ಅವರು ಮಾಡ್ತಾರ? ಇದು ಕ್ರಿಶ್ಚಿಯನ್ಗೂ ಆಗ್ಬೋದು, ಇಲ್ಲ ಮುಸ್ಲಿಮ್ಗೂ ಆಗ್ಬೋದು, ಬೇರೆ ಧರ್ಮಗಳಲ್ಲಿ. ಇದ್ರ ಬಗ್ಗೆ ಯಾವ ರೀತಿ ಅವರು ನೋಡ್ಕೋತಾರೆ?
ನೋಡ್ರಿ, ಯಾವುದೇ ಧರ್ಮದವರಲ್ಲಿ ಯಾವುದೇ ಧರ್ಮದವ್ರು ಮಹಾತ್ಮರು ಎಷ್ಟೋ ಮಂದಿ ಆಗಿ ಹೋದ್ರು ಸಹಿತ ಈ ಕುಂಡಲಿನಿ ಜಾಗೃತಿ ಆದ್ರೆ ಅವರಲ್ಲಿ ಶಕ್ತಿ ಪ್ರಕಟ ಆಗೋದು, ಅದಾಗದ ಏನೂ ಕಾಣೋದಿಲ್ಲ.
ಹ್ಞೂ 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 ಹ್ಞೂ
ಈಗ ಅಲ್ಲಿ ಮೊಹಮ್ಮದ್ ನಬಿ ಬರ್ತಾನಲ್ಲ, ಅಲ್ಲಿ ಆದ್ರೂ ಸಹಿತ ನಬಿ ಆದ್ರೂ ಸಹಿತ ಆ ಕುಂಡಲಿನಿ ಜಾಗೃತಿ ಮಾಡ್ಕೊಂಡ್ಮ್ಯಾಗ ಅದು ಏನಪ್ಪ ಅಂದ್ರೆ ಮೇಲಿಂದ ಕನೆಕ್ಷನ್ ಆಗಿದ್ದು ಅಲ್ಲ ಅಂತ ಹೇಳ್ತಾರಲ್ಲ, ಅದು ಕನೆಕ್ಷನ್ ಆಗಿದ್ದು.
ಹ್ಞೂ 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 ಹ್ಞೂ
ಕನೆಕ್ಷನ್ ಆದಮೇಲೆ ಮುಂದೆ ಕೆಲವೊಂದಿಷ್ಟು ಮೆಸೇಜ್ಗಳು ಮ್ಯಾಗಿಂದ ಬರ್ತಾವೆ.
ಹ್ಞೂ ಹ್ಞೂ
ಅಂದ್ರೆ ಅವ್ರಿಗೆ ಅಷ್ಟೇ ಬರ್ತಾವೆ ಅಂತಿಲ್ಲ, ಆ ಸಾಧನೆ ಯಾರು ಮಾಡ್ತಾರಲ್ಲ ಅವ್ರು ಯಾರೇ ಆಗಿರ್ಬೋದು, ಅವ್ರಿಗೆ ಮ್ಯಾಲಿಂದ ಮೆಸೇಜ್ ಬರ್ತಾವೆ.
ಹ್ಞೂ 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 ಹ್ಞೂ
ಅಂದ್ರೆ ಎಲ್ಲಿಂದ ಅಂತಂದ್ರೆ ಈ ಸಹಸ್ರಾರ ಚಕ್ರದೊಳಗೆ ಪರಬ್ರಹ್ಮ ಪರಮಾತ್ಮ ಏನದನ, ಪರಮಾತ್ಮಗನ ಅವ್ರು ಬೇರೆ ಬೇರೆ ಭಾಷೆದಾಗ ಬೇರೆ ಬೇರೆ ಧರ್ಮದವ್ರು ಏನೇನೋ ಹೇಳ್ತಾರೆ.
ಹ್ಞೂ
ಕೆಲವ್ರು ದೇವ್ರು ಅಂತಾರೆ, ಕೆಲವರು ಗಾಡ್ ಅಂತಾರೆ.
ಹ್ಞೂ ಹ್ಞೂ
ಅದು ಎಲ್ಲಿರುತ್ತ ಅಂತಂದ್ರೆ ಮ್ಯಾಲೆ ಇರುತ್ತ ಅಂತ ಹಿಂಗೆ ಮ್ಯಾಲೆ ಕೈ ಮಾಡ್ತಾರಿಲ್ಲ ಅವರು, ಮ್ಯಾಲೆ ಕೈ ಮಾಡ್ತಾರ ಹೊರತು ಯಾರು ದೇವ್ರನ್ನ ಏನಪ್ಪ ಯಾವುದೇ ಧರ್ಮದವ್ರು ಇದ್ರು
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ದೇವ್ರ ಪ್ರಾರ್ಥನೆ ಮಾಡ್ಬೇಕಾದ್ರೆ ಯಾರು ಭೂಮಿ ನೋಡ್ಕೊಂಡು ಪ್ರಾರ್ಥನೆ ಮಾಡಂಗಿಲ್ಲ, ಕೈ ಮ್ಯಾಲೆ ಮಾಡ್ತಾರೆ, ಹಿಂಗೆ ಮ್ಯಾಕೆ ಹಿಂಗೆ ಕೈ ಮಾಡ್ತಾರಲ್ಲ, ಎಲ್ಲ ಧರ್ಮದವ್ರು ಕೈ ಮ್ಯಾಲೆ ಮಾಡೋದು.
ಹೌದು, ಆಕಾಶನೇ ನೋಡ್ತಾರೆ. ಕರೆಕ್ಟ್. ಹೌದು,
ಅಂದ್ರೆ ಇದ್ರ ಅರ್ಥ ದೇವ್ರ ಮ್ಯಾಗ ಅದನ ಅಂತ. ಅದು
ಎಲ್ಲ ಧರ್ಮಗಳಿಗೂ ಅದು ಗೊತ್ತಿದೆ ಮೇಲೆ.
ಎಲ್ಲ ಧರ್ಮದವ್ರು ಕೈ ಮ್ಯಾಕ ಮಾಡ್ತಾರ ಹೊರತು ಇನ್ನು ಎತ್ತಾಗ ನೋಡ್ಕೊಂಡು ಮಾಡಂಗಿಲ್ಲ.
ಹೌದು ಹೌದು.
ಈಗ ಅದು ಎಲ್ಲಿ ಅಂದ್ರೆ ಮ್ಯಾಲಿನ ಸ್ಥಾನ ಯಾವುದಪ್ಪ ಅಂತಂದ್ರೆ ಇದು ನೆತ್ತಿ.
ಹ್ಞೂ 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 ನಿತ್ಯ ನಮ್ಮ ಒಂದು ತಲೆ.
ಹಾಂ, ಅಲ್ಲಿ ಬರುತ್ತೆ. ಅಲ್ಲಿ ಸಹಸ್ರಾರ ಚಕ್ರದೊಳಗೆ ಪರಮಾತ್ಮ ಇರ್ತಾನೆ.
ಹಾಂ ಹಾಂ. ಓಕೆ.
ಹಾಂ ಹಾಂ
ಆತ್ಮರೂಪದಿಂದ ಇರ್ತಾನೆ ಅಲ್ಲಿ. ಅದು ಒಂದು ನಿರಾಕಾರ ಶಕ್ತಿ ಅದು. ಅದು ಈ ಸೂರ್ಯನಕ್ಕಿಂತ ಒಂದು ಕೋಟಿ ಸೂರ್ಯನ ಪ್ರಕಾಶ ಬೆಳಕಿರುತ್ತೆ ಅಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದನ್ನು ಬರಿಗಣ್ಣಿಂದ ನೋಡೋಕ್ಕಾಗಲ್ಲ, ನೋಡಿದವ್ರ ಕಣ್ಣು ಹೊಕ್ಕಾವು.
ಹ್ಞೂ ಹ್ಞೂ
ಬರಿಗಣ್ಣಿಂದ ನೋಡೋಕ್ಕಾಗಲ್ಲ, ಒಳಗಣ್ಣು ಐತಿ, ಅದ್ರಲ್ಲಿ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಕಣ್ಣು ಐತಿ ಮನುಷ್ಯರಿಗೆ. ಅಲ್ಲಿ ನಮ್ಮ ಪ್ರತಿಯೊಂದು ಚಕ್ರದೊಳಗೆ ಒಂದೊಂದು ದೇವತೆಗಳು ಬರ್ತಾವೆ.
ಒಂದೊಂದು ಚಕ್ರಕ್ಕೆ.
ಹ್ಞೂ ಮೊದಲ ಗಣಪತಿ, ಆಮ್ಯಾಗ ಬ್ರಹ್ಮದೇವರು, ಆಮ್ಯಾಗ ವಿಷ್ಣು, ಆಮೇಲೆ ರುದ್ರ, ಆಮೇಲೆ ದೇವಿ, ಆಮೇಲೆ ಆತ್ಮ, ಆಮೇಲೆ ಪರಮಾತ್ಮ ಬರ್ತಾವಲ್ಲ.
ಹ್ಞೂ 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 ಹ್ಞೂ
ಇದು ಇನ್ನೊಂದು ಯೋಗದಾಗ ರಾಜಯೋಗ ಮಾಡೋರಿಗೆ ಅಲ್ಲಿ ಚಕ್ರದೊಳಗೆ ಯಾವ ದೇವ್ರ ದರ್ಶನ ಆಗಂಗಿಲ್ಲ, ಲಾಸ್ಟಿಗೆ ನಿರಾಕಾರ ದರ್ಶನ ಆಗುತ್ತೆ.
ಹಾಂ
ಅದೇ ಮಾರ್ಗದಾಗ ಏನಪ್ಪ ಅಂದ್ರೆ ಯೇಸು ಕ್ರಿಸ್ತ ಹೋಗಿದ್ದು, ಮತ್ತು ನಬಿ ಹೋಗಿದ್ದು, ಮತ್ತು ಬೇರೆ ಧರ್ಮದಾಗ ಎಷ್ಟೋ ಮಂದಿ ಪ್ರವಾದಿಗಳು ಅವರೆಲ್ಲ ಆಗಿ ಹೋಗ್ಯಾರಲ್ಲ, ಅವರೆಲ್ಲ ನಿರಾಕಾರ ಹೇಳ್ತಾರೆ.
ಹ್ಞೂ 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 ಹ್ಞೂ
ಅವನು ಕೆಳಗಡೆ ದೇವತಾ ದರ್ಶನ ಅವ್ರಿಗೆ ಆಗಿಲ್ಲ, ಅದನ್ನ ಆ ಲೈನ್ನಾಗ ಹೋಗಿಲ್ಲ ಅವರು.
ಹ್ಞೂ ಹ್ಞೂ
ಆ ಕಾರಣಕ್ಕೆ ಸೀದಾ ನಿರಾಕಾರ ರಾಜಯೋಗ ಮಾರ್ಗದೊಳಗೆ ಹೋದ್ರೆ ಅವು ಕಾಣೋದಿಲ್ಲ, ಸಮಾಧಿ ಹತ್ತತ್ತ ಮತ್ತು ಅದು ಆಕೈತೆ.
ಹ್ಞೂ ಹ್ಞೂ
ಅಲ್ಲಿ ಮ್ಯಾಲಿಂದ ಮೆಸೇಜ್ ಬರ್ತಾವೆ ಅವ್ರಿಗೆ, ಎಲ್ಲಿಂದ?
ಹ್ಞೂ
ಇಲ್ಲಿ ತಲೆಯಾಗಿಂದ ಬರ್ತಾವೆ.
ಹ್ಞೂ ಹ್ಞೂ
ಅದನ್ನು ಬರೀತಾರೆ ಅವರು. ಅದನ್ನು ಬರೆದು ಇಟ್ಟಿರ್ತಾರಲ್ಲ ಆ ಪುಸ್ತಕಗಳು ಈಗ ಏನಾಗ್ಯಾವು, ದೊಡ್ಡ ದೊಡ್ಡ ಬುಕ್ ಆಗ್ಯಾವು, ಬೈಬಲ್ಲು, ಕುರಾನ, ಮತ್ತೊಂದು ಇನ್ನೊಂದು ಬೇರೆ ಬೇರೆ ಧರ್ಮದೊಳಗೆ.
ಹ್ಞೂ
ಈಗ ಗುರು ಗುರುನಾನಕ್ ಅವರು ತಮ್ಮದೇ ಆದಂಥ ಒಂದು ಗ್ರಂಥ ಬರೆದ್ರು, ಅದು ಮ್ಯಾಲಿನಿಂದ ಬಂದಂಥ ಮೆಸೇಜ್ ಆದ ಅದನ್ನು ಬರೆದು ಇಟ್ಟಿರ್ತಾರೆ ಅವರು.
ಹ್ಞೂ ಹಾಂ ಹೌದು.
ಅದನ್ನು ಇವ್ರು ಪಠಣ ಮಾಡ್ಕೊಂಡು ಹೋಗ್ತಾರ.
ಹ್ಞೂ ಹ್ಞೂ ಹ್ಞೂ
ಇನ್ನು ಆ ಬೇರೆ ಧರ್ಮದವ್ರು ಏನು ಸಾಧನೆ ಮಾಡ್ತಾರಲ್ಲ, ಅವರು ಇಲ್ಲಿನ ಸಹಿತ ಈ ಚಕ್ರ ಸಾಧನೆ ಮಾಡೇ ಅದನ್ನು ಸಿದ್ಧಿ ಪಡ್ಕೊಂಡಿರ್ತಾರೆ.
ಹ್ಞೂ
ಕೆಲವರಿಗೆ ತನ್ನಷ್ಟಕ್ಕೆ ತಾನೇ ಆಗಿರುತ್ತೆ, ಕೆಲವರಿಗೆ ಕೆಲವೊಂದು ದಿವ್ಯಾತ್ಮಗಳು ಬಂದು ಅವ್ರನ್ನ ಪ್ರೇರಣೆ ಕೊಟ್ಟು ಅದನ್ನು ಜಾಗೃತ ಆಗುವಂಗೆ ಮಾಡಿರ್ತಾವೆ.
ಹ್ಞೂ ಹ್ಞೂ
ಕೆಲವ್ರಿಗೆ ಗುರು ಮುಖಾಂತರ ಜಾಗೃತ ಆಗಿರುತ್ತೆ.
ಹ್ಞೂ
ಹಿಂಗೆ ಯಾವ್ಯಾವ್ದು ಕಾರಣದಿಂದ ಅದು ಜಾಗೃತ ಆದಾಗ ಆ ಶಕ್ತಿ ಬರೋದು, ಏನೂ ಇಲ್ಲದ ಅದು ಬರೋದು ಇಲ್ಲ, ಅದು ಆಗೋದು ಇಲ್ಲ.
ಹ್ಞೂ ಹ್ಞೂ
ಹಿಂಗೆ ಅಲ್ಲಿ ಮೊದಲ ಸೂಫಿ ಪಂಥ ಅಂತಿತ್ತು ಅದ್ರಾಗ.
ಹ್ಞೂ
ಅವರು ಸಹಿತ ಇದನ್ನು ಚಕ್ರ ಧ್ಯಾನ ಮಾಡಿಕೊಂಡು ಸಾಧನೆ ಮಾಡ್ತಿದ್ರು. ಅದಕ್ಕೆ ಒಂದೊಂದು ಹೆಸರನ್ನು ಇಟ್ಟರು ಅವರು.
ಹ್ಞೂ ಹ್ಞೂ
ಅವನ ಹೆಸರು ಹೇಳಕತ್ರಿ ನಾವು ಪುಸ್ತಕ ತೆಗೆದು ನೋಡಿ ಹೇಳ್ಬೇಕಾಗತ್ತೆ ನಾನು.
ಓಕೆ ಓಕೆ ಹಾಂ
ಈಗ ನಮ್ಮಲ್ಲಿ ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾರಲ್ಲ, ಹಂಗೆ ಅವ್ರು ಅನಲ್ ಹಕ್ ಅಂತ ಹೇಳ್ತಿದ್ರು.
ಹೌದು. ಹ್ಞೂ ಅನಲಕ್.
ಹ್ಞೂ ಅನಲ್ ಹಕ್ ಅಂದ್ರೆ ಆತ್ಮನೇ ಪರಮಾತ್ಮ, ಇದು ಅರ್ಥ ಅದು ಅರಬ್ಬಿ ಭಾಷೆ ಒಳಗೆ.
ಹಾಂ, ಅದು ಅಹಂ ಬ್ರಹ್ಮಾಸ್ಮಿ ಅನ್ನೋ ಅರ್ಥ ಹಾಂ ಓಕೆ.
ಇದು ಅರಬಸ್ತಾನದೊಳಗೆ ಈಗ ಒಂದು ಸಾವಿರ ವರ್ಷದಿಂದ ಜಾಸ್ತಿ ಪ್ರಚಲಿತ ಇತ್ತು.
ಹ್ಞೂ
ಮುಂದೆ ಬಂದಂಥ ಕಲಿಪಾಗಳು ಏನದಾರಲ್ಲ, ಇದು ನಮ್ಮ ಧರ್ಮಕ್ಕೆ ವಿರೋಧ ಆಗತ್ತೆ ಈ ವಾಕ್ಯ ಅಂತೇಳಿ ಅವ್ರನ್ನ ಸಿಕ್ಕ ಸಿಕ್ಕಲ್ಲೇ ಕೊಂದು ಹಾಕಿದ್ರು ಅವ್ರನ್ನ.
ಹ್ಞೂ
ಕೆಲವು ಮಂದಿನ ಕಡ್ದು ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಟೈಮ್ನಾಗ ಅಲ್ಲಿರುವಂಥ ಸೂಫಿ ಫಕೀರರು ನಮ್ಮ ದೇಶಕ್ಕೆ ಕೂಡಿ ಬಂದರು.
ಹ್ಞೂ ಹ್ಞೂ
ಇಲ್ಲಿಗೆ ಬಂದಾರಲ್ಲ ಎಷ್ಟೋ ದರ್ಗಾಗಳಾಗ್ಯಾವು, ಎಷ್ಟೋ ಇದ್ದಾವಲ್ಲ.
ಬಂದಿದ್ದಾರೆ, ಇದ್ದಾವೆ.
ಅವರು ತಮ್ಮ ಜ್ಞಾನ ದೃಷ್ಟಿಗೆ ಗೋಚರಿಸಿದ್ದು ಏನಂತಂದ್ರೆ, ನಾವು ಇಲ್ಲೇ ಇದ್ವಿ ಅಂದ್ರೆ ಇವ್ರು ಕಲೀಪರು ನಮಗೆ ತೊಂದರೆ ಮಾಡಿ ಕೊಂದು ಹಾಕ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರು ತಮ್ಮದೇ ಆದಂಥ ಲೆಕ್ಕದ ತಿಳ್ಕೊಂಡು ಏನೇನೋ ಮಾಡ್ಕೊಂಡು ಹೊಂಟ್ರೆ, ಇನ್ನು ಅವರಲ್ಲಿ ಕೈಯಾಗ ಅಧಿಕಾರ ಐತಿ, ಸಾಕಷ್ಟು ಬಲ ಐತಿ.
ಹ್ಞೂ ಹ್ಞೂ ಹ್ಞೂ.
ಇವ್ರನ್ನ ಸಿಕ್ಕಲ್ಲೇ ಕೊಲ್ಲಕತ್ತಿ ಬಿಟ್ರು ಅವರು.
ಅಯ್ಯೋ.
ಹಂಗಿದ್ದಾಗ ಏನು ಮಾಡಿದ್ರು ಅವರು, ನಮ್ಮ ಸುರಕ್ಷಿತ ಜಾಗ ಅಂದ್ರೆ ಭಾರತ ಅಂತೇಳಿ ಬಾಗ್ದಾದ ಮತ್ತು ಅರಬಸ್ತಾನ ಕೆಲವೊಂದು ಜಾಗಗಳು ಬಿಟ್ಬಿಟ್ಟು ಇಲ್ಲಿಗೆ ಬಂದ್ರು ಅವರು.
ಹ್ಞೂ. ಇಲ್ಲಿ ಬಂದು ಸೇರ್ಕೊಂಡ್ಬಿಟ್ರು.
ಇಲ್ಲಿಗೆ ಬಂದು ಸೇರ್ಕೊಂಡು ಈ ಅಲ್ಲೆಲ್ಲೆಲ್ಲೆಲ್ಲೇ ಒಂದೊಂದು ಕಡೆ ತಮ್ಮ ಸಾಧನೆ ಮಾಡ್ಕೊತಿದ್ರು. ಮುಂದೆ ಅವ್ರು ಸತ್ತ ನಂತರ ಅಲ್ಲೇ ಈಗ ಎಲ್ಲೆಲ್ಲಿ ಅವ್ರ ಗೋರಿ ಅದಾವ ಅಲ್ಲೇ ಒಂದು ದರ್ಗಾ ಆಗ್ಯಾವ ಈಗ, ಅವೇ ದರ್ಗಾ ಆಗ್ಯಾವ.
ಹ್ಞೂ ಹ್ಞೂ. ಅವೇ ದರ್ಗಾ ಆಗೋದು. ಹ್ಞೂ.
ಅದಕ್ಕೆ ಇಲ್ಲಿ ನಮ್ಮಲ್ಲಿ ಮಂದಿ ಎಲ್ಲ ಅದು ಜಾತಿ ನೋಡ್ಲಾರ್ದನೆ ಎಲ್ಲರೂ ನಡ್ಕೊಂತಾರೆ.
ಹೌದು.
ಈಗ ಇದಾವಲ್ಲ ಹೊರಗಡೆ ಕಾಣ್ತಾವೆ, ಅವ್ರು ಬಂದವ್ರು ಅವರೆಲ್ಲ.
ಹೌದು.
ಅದ್ರಾಗ ಸ್ವಲ್ಪ ಮಂದಿ ಇಲ್ಲೇ ಇದ್ದವರು, ಅಂದ್ರೆ ಅವರಿಂದ ಉಪದೇಶ ತೊಗೊಂಡು ಸಾಧನೆ ಮಾಡಿದವರು.
ಹ್ಞೂ ಹ್ಞೂ ಹ್ಞೂ
ಇನ್ನು ಕೆಲವು ಮಂದಿ ಹೊರಗಿನಿಂದ ಬಂದವರು, ಅವ್ರ ಇತಿಹಾಸ ತೆಗೆದ್ರೆ ಗೊತ್ತಾಗತ್ತೆ ಹೊರಗಿನಿಂದ ಬಂದಾರ ಅವ್ರನ್ನು ಗೊತ್ತಾಗತ್ತೆ.
ಹ್ಞೂ
ಬೇರೆ ದೇಶದಿಂದ ಇಲ್ಲಿಗೆ ಬಂದರು, ಎದಕ್ಕೆ ಬಂದ್ರ ಅಂದ್ರೆ ಅಲ್ಲಿ ಅವ್ರನ್ನ ಕೊಲ್ಲಕತ್ತಿದ್ರು ಹಿಡಿದು.
ಹ್ಞೂ
ಇವ್ರ ವಾಕ್ಯ ಯಾವುದು ಅನಲ್ ಹಕ್ ಅಂತ ಹೇಳಕತ್ತಿರಲ್ಲ, ಇದು ಹಾಂ ನಮ್ಮ ಧರ್ಮಕ್ಕೆ ವಿರೋಧ ಆಕೈತಿದ ಅನ್ನೋ ಕಾರಣಕ್ಕೆ ಅದು ಹಂಗೆ ತೊಂದರೆ ಆಯ್ತು.
ಹ್ಞೂ. ಅಹಂ ಬ್ರಹ್ಮಾಸ್ಮಿ. ಹ್ಞೂ ಹ್ಞೂ
ತೊಂದರೆ ಅದಕ್ಕೆ ಇಲ್ಲಿಗೆ ಬಂದ್ರು ಅವರು. ಇದೇ ಟೈಪನ್ನ ಯಹೂದಿಗಳು ಬರ್ತಾರಲ್ಲ, ಯಹೂದಿಗಳ ಸಹಿತ ಅವರು ಇದನ್ನು ಧ್ಯಾನ ಮಾಡ್ತಾರೆ, ಕಪಾಲ ಧ್ಯಾನ ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ಸೀದಾ ಮೂಲಾಧಾರದಿಂದ ಹಿಡ್ದು ಆಜ್ಞಾ ಚಕ್ರಕ್ಕೆ ಬರುತ್ತೆ ಸಾಧನೆ.
ಹ್ಞೂ
ಆಜ್ಞಾ ಚಕ್ರ, ಸಹಸ್ರ ಚಕ್ರ ಇವೇನದ ಕುಂಡ್ಲಿನಿ ಧ್ಯಾನ ಮಾಡ್ತಾರೆ ಅವರು.
ಹ್ಞೂ
ಅದು ಆ ಧ್ಯಾನ ಯಹೂದಿಗಳ ಹತ್ರ ಇವು ಐತಿ, ಚಾಲ್ತಿ ಒಳಗೆ ಐತಿ.
ಹ್ಞೂ ಹ್ಞೂ
ನಮ್ಮಲ್ಲಿ ಹಂಗೆ ಕುಂಡ್ಲಿನಿ ಯೋಗ ರಾಜಯೋಗ ಅಂತ ದೀಕ್ಷೆ ಕೊಡ್ತಾರೆ, ಹಂಗೆ ಅಲ್ಲೇ ರಬಿಗಳು ಅಂತ ಬರ್ತಾರೆ.
ಹ್ಞೂ ಹ್ಞೂ
ರಬಿ ಅಂದ್ರೆ ಅವ್ರ ಧರ್ಮದ ಗುರುಗಳವರು.
ಹ್ಞೂ
ಅವ್ರು ಏನು ಮಾಡ್ತಾರೆ, ಇದನ್ನು ದೀಕ್ಷೆ ಕೊಡ್ತಾರೆ, ಆ ಸಾಧನೆನ ಮಾಡ್ತಾರೆ ಮತ್ತು ಮಾಡಿಸ್ತಾರೆ.
ಹ್ಞೂ.
ಸಾಧನೆ ಅದನ್ನು ಮಾಡೋರು ನಮ್ಮ ದೇಶದೊಳಗೂ ಅದಾರ ಕೆಲವು ಮಂದಿ ಅದ ಸಾಧನೆ ಮಾಡೋರು.
ಮಾಡ್ತಾರೆ ಈಗಲೂ.
ಮರ್ಕಬ ಧ್ಯಾನ ಅಂತ ಹೇಳ್ತಾರೆ.
ಹ್ಞೂ
ಕೆಲವು ಮಂದಿ ಅದನ್ನು ಮಾಡಿಕೊಂಡು ತಮ್ಮ ಅನುಭವವನ್ನು ಎಲ್ಲ ತೊಗೊಂಡವ್ರು ಭಾಳ ಮಂದಿ ಇದಾರೆ.
ಹ್ಞೂ
ಇನ್ನು ಅದು ಮೊದಲು ಹುಟ್ಟಿದ್ದ ಯಹೂದಿ, ಯಹೂದಿ ನಂತರ ಕ್ರಿಶ್ಚಿಯನ್ನು, ಆಮೇಲೆ ಮುಸಲ್ಮಾನ್, ಎಲ್ಲ ಒಂದಾವು.
ಹ್ಞೂ
ಅದರೊಳಗೆ ವರ್ಗ ಬೇರೆ ಬೇರೆ ಆದವು.
ಹ್ಞೂ ಹ್ಞೂ
ಅಲ್ಲಿ ಈಗ ಕ್ರಿಶ್ಚಿಯನ್ರೊಳಗೆ ಒಂದು ಮಾತು ಬರುತ್ತೆ, ನಾವು ಕುಂಡಲಿನಿ ಜಾಗೃತಿ ಆಗೈತಿ ಅಂತ ಹೇಳ್ತೀವಲ್ಲ, ಹಂಗೆ ಅವರು ಜೀವನ ವೃಕ್ಷ ಏನಪ್ಪ ಅಂದ್ರೆ ವೃದ್ಧಿ ಆಯ್ತು ಹುಟ್ಟಿತು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಆ ಮೂಲಾಧಾರ ಚಕ್ರದೊಳಗೆ ಒಂದು ಬೀಜ ಇರುತ್ತೆ, ಅದು ವೃಕ್ಷ ಬೆಳ್ಕೊಂಡು ಬಂದು ದೊಡ್ಡದಾಯ್ತು, ಮುಂದೆ ಹಣ್ಣು ಬಿಡಿತು ಅಂದಾಗ ಅವನಿಗೆ ಸಮಾಧಿ ಆಯ್ತು ಅಂತ.
ಹ್ಞೂ ಹ್ಞೂ ಹ್ಞೂ.
ಅದು ಫಲ ಕೊಟ್ಟಿತು ಅಂತಂದಾಗ ಅವನಿಗೆ ಯೋಗ ಸಮಾಧಿ ಸಿದ್ಧಿಯಾಗಿರುತ್ತೆ.
ಹಾಂ. ಹ್ಞೂ
ಅದನ್ನು ಒಬ್ಬರು ಒಂದು ಅರ್ಥದಿಂದ ಹೇಳಿದರೆ ಅವರು ತಮ್ಮ ಇದ್ರೊಳಗೆ ಆ ಅರ್ಥ ಕೊಡ್ತಾರೆ.
ಹ್ಞೂ. ಬಟ್ ಇವೆಲ್ಲ ಒಂದೇ,
ಎಲ್ಲ ಅರ್ಥನೂ ಒಂದೇ ಇವು.
ನಮ್ಮಲ್ಲಿರೋ ಚಕ್ರಗಳನ್ನ ಆಕ್ಟಿವ್ ಮಾಡ್ಕೊಳ್ಳೋದು.
ಹಾಂ,
ಹಾಂ, ಸಹಸ್ರಾರ ಚಕ್ರಗಳನ್ನ ಅವು ಓಪನ್ ಆಗ್ತವೆ ಸಹಸ್ರಾರ ಮೇಲೆ.
ಅಲ್ಲಿವರೆಗೆ ಬಂದ್ಮ್ಯಾಗ ಎಲ್ಲ ಜ್ಞಾನ ಆಕೈತಿ. ಹಂಗೆ ಅವರು ಅದ ಟೈಪನ್ನು ಅವ್ರವ್ರು ಧ್ಯಾನ ಮಾಡಿ ಅದನ್ನು ಮಾಡ್ಕೊಂಡಿರ್ತಾರೆ.
ಹಾಂ ಹಾಂ.
ಆದ್ರೆ ಈಗಿನವ್ರಿಗೆ ಅದು ಗೊತ್ತಿಲ್ಲ, ಏನೇನೋ ಹೇಳ್ಕೊಂಡು ಏನೇನೋ ತಿಳ್ದಾಡಿ ಇವನ್ ಮಾಡಿಕೊಂಡು ತಿಳ್ಕೊಂಡು ಮತ್ತು ಇನ್ನೇನೋ ಅವ್ರು ಏನೇನೋ ತಮ್ಮದೇ ಆದಂಥ ಕಲ್ಪನೆ ಒಳಗೆ ಏನೇನೋ ಆಲೋಚನೆ ಮಾಡಿಕೊಂಡು ಹೀಗಾಗಿ ಇಲ್ಲಿ ಒಬ್ರಿಗೊಬ್ಬರು ಸಂಬಂಧ ಇಲ್ಲಾರ್ದಂಗೆ ಆಗೈತಿ.
ಹ್ಞೂ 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 ಹ್ಞೂ. ದಾರಿ ತಪ್ಪಿದ್ದಾವೆ.
ಹಾಂ, ಅದು ಮೂಲ ಅರ್ಥಕ್ಕೆ ಹೋಗಿ ಒಳಗೆ ಹೋಗಿ ನೋಡಿದಾಗ ಎಲ್ಲ ಒಂದೇ ಇರುತ್ತೆ.
ಹ್ಞೂ ಹ್ಞೂ
ಅತಿ ಎತ್ತರ ಮಟ್ಟಕ್ಕೆ ಸಾಧನೆ ಮಾಡಿದಂಥವ್ರು ಯಾವುದೇ ಧರ್ಮದವರೇ ಇರಲಿ, ಸಿದ್ಧ ಪುರುಷರಂತ ಹಾಕಾರ.
ಹ್ಞೂ ಹ್ಞೂ
ಅವ್ರ ಧರ್ಮದೊಳಗೆ ಅವಲಿಯ ಅಂತ ಹಾಕಾರ, ದೊಡ್ಡ ದೊಡ್ಡ ಪಾತ್ರೆಗಳಿರ್ತಾರೆ, ಏನೇನೋ ಇರ್ತಾರಲ್ಲ.
ಹ್ಞೂ ಹ್ಞೂ ಹ್ಞೂ
ಅತಿ ಎತ್ತರ ಮಟ್ಟಕ್ಕೆ ಸಾಧನೆ ಮಾಡಿ ಆ ಸಹಸ್ರಾರ ಚಕ್ರಕ್ಕೆ ಹೋಗಿ ಆ ಭಗವಂತನ ಒಂದು ಲಿಂಕ್ ಅವ್ರಿಗೆ ಆದಾಗ ಅವ್ರು ಎಲ್ಲ ಧರ್ಮದವ್ರನ್ನೂ ಸರಿ ಸಮಾನವಾಗಿ ನೋಡ್ತಾರೆ, ಎಲ್ಲ ಜೀವಿಗಳನ್ನು ಸರಿ ಸಮಾನವಾಗಿ ನೋಡ್ತಾರೆ, ಯಾವುದು ಭೇದ ಮಾಡೋಂಗಿಲ್ಲ.
ಹ್ಞೂ
ಭೇದ ಮಾಡಕತ್ತೇನಂದ್ರೆ ಅವ ಇನ್ನೂ ಅಜ್ಞಾನದಾಗ ಅದಾನ ಅಂತ ಅರ್ಥ.
ಅಜ್ಞಾನ ಬರುತ್ತೆ. ಹಾಂ,
ಅವಾಗ ಜ್ಞಾನ ಇತ್ತಪ್ಪ, ಜ್ಞಾನ ಬಂದಿರುತ್ತಲ್ಲ, ಅವ್ನು ಯಾವ ಧರ್ಮದವನಾದ್ರೂ ಆಗಿರಲಿ ಅಷ್ಟು ಎತ್ತರ ಮಟ್ಟಕ್ಕೆ ಸಾಧನೆ ಮಾಡದೇ ಇದ್ದ ಅಂದ್ರೆ ಯಾರೇ ಬಂದ್ರೂ ಸಹಿತ ಸರಿ ಮಾತಾಡ್ತಾನೆ.
ಹೌದು. ಹ್ಞೂ ಹ್ಞೂ
ಮತ್ತು ಸರಿಯಾದ ಒಂದು ಅವ್ರಿಗೆ ಎದಕ್ಕೆ ಬಂದಿರ್ತಾರೆ ಏನು ಅಂತ ಕೇಳಿ ಅದಕ್ಕೆ ಉತ್ತರ ಕೊಡ್ತಾನೆ.
ಹ್ಞೂ
ಆ ಕೆಳಮಟ್ಟದೊಳಗೆ ಇರೋರು ಏನೈತಲ್ಲ ಅವ್ರು ಭೇದ ಮಾಡ್ತಾರೆ, ಅವ್ರಿಗೆ ಅಷ್ಟು ಜ್ಞಾನ ಇರೋದಿಲ್ಲ.
ಹ್ಞೂ ಹ್ಞೂ
ಹೀಗಾಗಿ ಅಲ್ಲಿ ಅಜ್ಞಾನ ಇರುತ್ತೆ, ಇಲ್ಲಿ ಜ್ಞಾನ ಇರುತ್ತೆ.
ಸೊ ಈ ಥರ ತುಂಬ ವಿಚಾರ ಐತೆ ಇದು. ಬಟ್ ಎಲ್ಲರೂ ಸಾಧನೆ ಮಾಡೋದು ಇದನ್ನೇ. ಸಾಧನೆ ಆದಮೇಲೆ ತಲುಪೋದು ಇದೇ ಒಂದು ಮಟ್ಟಕ್ಕೆ.
ಎಲ್ಲರೂ ಸಾಧನೆ ಮಾಡೋದು ಅದನ್ನು. ಏನು ನೋಡ್ರಿ, ಎಲ್ಲರೂ ಸಾಧನೆ ಮಾಡೋದು ಅದನ್ನು. ಈಗ ಉಸಿರಾಟ ಮಾಡೋ ಗಾಳಿನೂ ಒಂದೈತಿ, ಕುಡಿಯೋ ನೀರನ್ನು ಒಂದೈತಿ.
ಹೌದು. ಹ್ಞೂ
ಮತ್ತು ಇಲ್ಲಿ ಬೇರೆ ಅಲ್ಲಿ ಬೇರೆ ಅಂತ ಏನಿಲ್ಲಲ್ಲ, ಎಲ್ಲ ಕಡೆನೂ ಇದೈತೆ.
ಡಿವೈಡ್ ಆಗಿಲ್ಲ. ಹೌದು.
ಆದ್ರೆ ದೇಶದ ವಾತಾವರಣ ಬೇರೆ ಅದಾವ ಅಷ್ಟೆ.
ಹ್ಞೂ
ಕೆಲವು ಕಡೆ ಶೀತ ಪ್ರದೇಶ ಇರುತ್ತೆ, ಕೆಲವು ಕಡೆ ಉಷ್ಣ ಪ್ರದೇಶ ಇರುತ್ತೆ, ಕೆಲವು ಕಡೆ ಎರಡೂ ಈಕ್ವಲ್ ಇರ್ತೈತಿ, ಕೆಲವು ಕಡೆ ಇನ್ನೂ ಅತಿ ಶೀತ ಇರ್ತೈತಿ.
ಹ್ಞೂ ಹ್ಞೂ ಹೌದು.
ವಾತಾವರಣ ಬದಲಿ ಇರ್ತಾವೆ, ನೀರು ಗಾಳಿ ಅಂತೂ ಒಂದೇ ಐತಲ್ಲ.
ಹ್ಞೂ ಹೌದು.
ಮತ್ತು ಹಂಗೆ ಶಕ್ತಿ ಅನ್ನುವಂಥದ್ದು ಏನಿರ್ತೈತಲ್ಲ ಅದು ಒಂದೇ ಇರ್ತೈತಿ.
ಹ್ಞೂ
ಆ ಶಕ್ತಿ ಜಾಗೃತ ಆದಾಗ ದೈವತ್ವ ಬರುತ್ತೆ.
ಹ್ಞೂ
ಆದರೆ ಏನು ಹೇಳುವಂಥ ವಿಧಿವಿಧಾನಗಳು ಸ್ವಲ್ಪ ಬದಲಿ ಇರ್ತಾವೆ.
ಹೌದು.
ಭಾಷೆ ಬದ್ಲು ಭಾಷೆ ಏನೈತಿ ಅದು ಬದಲಾವಣೆ ಇರ್ತೈತಿ, ಮತ್ತು ಧರ್ಮ ಬದಲಾವಣೆ ಇರ್ತಾವೆ.
ಹ್ಞೂ ಹ್ಞೂ
ಹಿಂಗಾಗಿ ಅವು ಸ್ವಲ್ಪ ವ್ಯತ್ಯಾಸ ಇರ್ತಾವೆ ಅನ್ನೋದು ಬಿಟ್ರೆ ಎಲ್ಲ ಸಾ ಎಲ್ಲರೂ ಸಾಧನೆ ಮಾಡೋದು ಅದನ್ನು.
ಸೊ ಇದನ್ನು ಸರಿಯಾಗಿ ಯಾರು ಎಲ್ಲರೂ ಅರ್ಥ ಮಾಡ್ಕೊಂಬಿಟ್ರೆ ಎಲ್ಲರೂ ಒಂದೇ ಒಂದೇ ಒಂದು ಮಾರ್ಗ, ಒಂದೇ ಮಾರ್ಗದಕ್ಕೆ ಎಲ್ಲರೂ ದಾರಿಗಳನ್ನ ಬೇರೆ ಬೇರೆ ದಾರಿಗಳಲ್ಲಿ ಹೋಗ್ತಾ ಇರೋದು.
ಹ್ಞೂ ಹ್ಞೂ
ತಲುಪೋದ್ಮೇಲೆ ಎಲ್ಲರೂ ಒಂದೇ ಈಕ್ವಲ್ ಅನ್ನೋ ಥರ ನೀಟಾಗಿ ಕಾಣುತ್ತೆ.
ಹ್ಞೂ.
ಸೂಪರ್. ಸೊ ನೆಕ್ಸ್ಟ್ ಬೇರೆ ವಿಚಾರ ತೊಗೊಂಬಿಡೋಣ.